ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನಲ್ಲಿ ಅಜ್ಜಂಪುರದ ಶೆಟ್ರು ಸಿದ್ದಪ್ಪ ಕ್ರೀಡಾಂಗಣದಲ್ಲಿ ಇಂದು ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಅಸಿಸ್ಟೆಂಟ್ ಕಮಿಷನರ್ ಅಂತ ಕಾಂತರಾಜ್ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ತರೀಕೆರೆ ತಾಲೂಕಿನ ಶಾಸಕರಾದ ಜಿ ಎಸ್ ಶ್ರೀನಿವಾಸ್ ಅವರು ಸಹ ಹಾಜರಿದ್ದರು.
जनगण मन अधिनायक जय हे भारत भाग्य विधाता। तव शुभ आशीष मागे गाहे तव जय गाथा। जनगण मंगलदायक जय हे भारत।
ಹಾಗೆಯೇ ಭಾಗವಹಿಸಿದ ತಂಡಗಳಿಗೆ ಅಸಿಸ್ಟೆಂಟ್ ಕಮಿಷನರ್ ಅಂತ ಕಾಂತರಾಜ್ ಅವರು ಹಾಗೆ ಶಾಸಕರಂತ ಜಿ ಎಸ್ ಶ್ರೀನಿವಾಸ್ ಅವರು ತೆರೆದ ವಾಹನದಲ್ಲಿ ಅವರಿಗೆ ತಂಡಗಳಿಗೆ ವಂದಿಸಿದ ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ. ಪ್ರತಿಯೊಂದು ಶಾಲೆಯ ತಂಡಗಳಿಗೆ ಹತ್ತೊಂಬತ್ತು ಶಾಲೆಗಳಿಗೂ ಸಹ ವಂದನೆಯನ್ನ ಸಲ್ಲಿಸ್ತಿರುವ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ.
ಗವರ್ಮೆಂಟ್ ಜೂನಿಯರ್ ಕಾಲೇಜಿನ ನಂತರ ಕಲಾಶಾಲಾ ಸಂಘ ಶಾಲೆ
ಈ ಒಟ್ಟಾರೆಯಾಗಿ ಎಪ್ಪತ್ತೈದು ವರ್ಷ ಅದ್ದೂರಿ ಗಣರಾಜ್ಯೋತ್ಸವ ಅಂತ ಹೇಳಬಹುದಾಗಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ನಾವು ಚಿತ್ರದಲ್ಲಿ ನೋಡ್ತಾ ಇದ್ದೀವಿ.
ಮೂರು
ಅದೇ ರೀತಿಯಾಗಿ ಈ ಒಂದು ಪ್ರೇಕ್ಷಕರ ಒಂದು ಗ್ಯಾಲರಿಯಲ್ಲಿ ಪ್ರೇಕ್ಷಕರು ಇದ್ದಾರೆ, ಪತ್ರಕರ್ತರು ಇದ್ದಾರೆ, ಸಾರ್ವಜನಿಕರು ಇದ್ದಾರೆ, ಅಧಿಕಾರಿ ವೃಂದದವರು ಇದ್ದಾರೆ. ಈ ಒಂದು ಚಿತ್ರದಲ್ಲಿ ನಾವು ಕಾಣಬಹುದಾಗಿದೆ. ಈ ಚಿತ್ರದಲ್ಲಿ ಎಲ್ಲರನ್ನು ಸಹ ಕಾಣ್ತಾ ಇದ್ದೀವಿ. ಅದೇ ರೀತಿಯಾಗಿ ಎಲ್ಲಾ ತಂಡಗಳು ಸಹ ಒಂದು ಧ್ವಜಕ್ಕೆ ವಂದನೆಯನ್ನ ಸಲ್ಲಿಸ್ತಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ.
ಶಾಲೆಯ ಮಾರ್ಚಿಂಗ್ ನಡೀತಾ ಇದೆ.
ತಂಡದ ಒಂದು ಒಂದೊಂದ ಒಂದಾದ ನಂತರ ಒಂದಾದಂತಹ ಒಂದು ತಂಡಗಳು ಸಹ ಆ ಒಂದು ಸಾಲಾಗಿ ಬಂದು ಧ್ವಜಕ್ಕೆ ವಂದನೆಯನ್ನ ಸಲ್ಲಿಸಿರುವ ಎಲ್ಲಾ ಒಂದು ಶಾಲೆಯ ಶಾಲೆಯ ಒಂದು ಇವುಗಳನ್ನ ಕಾಣಬಹುದಾಗಿದೆ.
ಎಚ್ ಪಿ ಜಿ ಎಸ್ ಶಾಲೆ, H P H P G ಶಾಲೆ ಇದ್ದಾರೆ. ಧನ್ಯವಾದಗಳು. ಮುಖ್ಯಸ್ಥರು ಆನಂದ್ ಮಾರ್ಚಿಂಗ್ ನಲ್ಲಿ ಭಾಗವಹಿಸಿದ್ದಾರೆ. ಶಾಲೆ N H P S N H P S ಶಾಲೆ, ನಾರ್ತ್ ಶಾಲೆಯ ಮಕ್ಕಳು ಗೆರೆ ಮೇಲೆ ತುಂಬಾ ಶಿಸ್ತಾಗಿ ಮಾರ್ಚಿಂಗ್ ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಚ್ ಪಿ ಎಸ್ ಉಮೇಶ್ ಅವರು ತಂಡವನ್ನ ಮಾರ್ಚಿಂಗ್ ಗೆರೆ ಮೇಲೆ ಮಾರ್ಚ್ ಮಾಡಿಸ್ತಾರೆ. ಉರ್ದು ಹೈಸ್ಕೂಲಿನ ಮಕ್ಕಳು ವೆಂಕಟೇಶ್ ಮುನ್ನಡೆಸ್ತಾ ಇದ್ದಾರೆ. ಕನ್ನಡ ನೂತನ ಪ್ರೌಢಶಾಲೆಯ ಮಕ್ಕಳು, ಕನ್ನಡ ನೂತನ ಇಂಗ್ಲಿಷ್ ಸ್ಕೂಲ್ ಶಾಲೆ.
आपस में पैर रखना,
ಸೈನ್ಸ್ ಪಿ ಯು ಕಾಲೇಜಿನ ಮಕ್ಕಳು ಈಗ ಗೆರೆ ಮೇಲೆ ಮಾರ್ಚಿಂಗ್ ನಲ್ಲಿ ಸಾಗ್ತಾ ಇದ್ದಾರೆ. ಗೆರೆ ಮೇಲೆ ಐಸ್ ರೈಡ್ ಕೊಟ್ಟು ಸಾಗ್ತಾ ಇದ್ದಾರೆ. ಅರುಣೋದಯ ಪದವಿ ಪೂರ್ವ ಕಾಲೇಜ್ ಗೈಡ್ಸ್ ತಂಡ ಮಾರ್ಚಿಂಗ್ ನಲ್ಲಿ ಸಾಗ್ತಾ ಇದೆ. ವಾಸವಿ ವಿದ್ಯಾಸಂಸ್ಥೆ.
ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ರಾಷ್ಟ್ರ ನಮ್ಮ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರೇ ಹಾಗೂ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಜನಪ್ರತಿನಿಧಿಗಳೇ, ವಿವಿಧ ಗ್ರಾಮ ಪಂಚಾಯತಿಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ದೇಶದ ಪ್ರಬುದ್ಧತೆಯನ್ನು ಇಡೀ ಜಗತ್ತಿಗೆ ಎತ್ತಿ ತೋರಿಸ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟೆಲ್ಲ ಸಾಧನೆಗಳಿದ್ರೂ ಕೂಡ ಎಲ್ಲೋ ಒಂದ್ ಕಡೆ ನಮ್ಮಲ್ಲಿ ಆರ್ಥಿಕ ಸಾಧನೆ ಫಲ ಇನ್ನೂ ಕೂಡ ಗ್ರಾಮೀಣ ಪ್ರದೇಶಗಳಿಗೆ ಮುಟ್ಟಬೇಕಾಗಿದೆ. ಜೊತೆಗೆ ಆಗಾಗ ತಲೆ ಎತ್ತಿರ್ತಕ್ಕಂಥ ಕೋಮು ಗಲಭೆಗಳಿರ್ಬೋದು, ಭ್ರಷ್ಟಾಚಾರ ಇರ್ಬೋದು.
ಹತ್ತಾರು ಸಂಪ್ರದಾಯಗಳನ್ನ ನಮ್ಮ ದೇಶ ಇದೆ. ಅಂದರೆ ವಿವಿಧತೆಯಲ್ಲಿ ನಮ್ಮ ಏಕತೆಯನ್ನ ನಾವೆಲ್ಲ ಕಾಪಾಡ್ಕೊಂಡು ಬಂದಿದ್ದೇವೆ. ಇದಕ್ಕೆ ನಮ್ಮ ಸಂವಿಧಾನ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸಿದೆ. ನಮ್ಮನ್ನೆಲ್ಲ ಒಂದುಗೂಡಿಸಕ್ಕೆ ಸಂವಿಧಾನದ ಪಾತ್ರ ಮಾದ ಮಹತ್ತರವಾಗಿದೆ. ನಮ್ಮ ಸಂವಿಧಾನ ವಿಶ್ವಕ್ಕೆ ಮಾದರಿಯಾದಂಥ ಸಂವಿಧಾನ. ಇದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತವ್ರು. ಇದನ್ನ ನಾವು ನೆನೆಸ್ಕೊಳ್ತಕ್ಕಂಥ ದಿನ.
ಇವತ್ತಿಗೆ ಸಂವಿಧಾನವನ್ನು ರಚಿಸಿ ಅಂಗೀಕರಿಸಿ ಎಪ್ಪತ್ತೈದನೇ ವರ್ಷದ ವರ್ಷಾಚರಣೆ ಇವತ್ತು ನಾವು ಮಾಡ್ತಾ ಇದ್ದೇವೆ. ಇವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಇವರನ್ನ ಸ್ಮರಿಸ್ಕೊಳ್ಬೇಕು, ನಮ್ಮೆಲ್ಲರ ಕರ್ತವ್ಯ. ಅವರನ್ನು ಗೌರವಿಸುವುದು ಗೌರವಿಸುವುದು ನಮ್ಮ ಕರ್ತವ್ಯ. ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳನ್ನು ವಿಂಗಡಿಸಿ ಅಂತ ದಿನ ಇವತ್ತು. ತರೀಕೆರೆ ಕ್ಷೇತ್ರ ಎಲ್ಲ ರಸ್ತೆಗಳನ್ನು ಅಭಿವೃದ್ಧಿಪಡಿಸಿದ್ದು ನೀವೆಲ್ಲ ನೋಡಿದ್ದೀರಿ. ಅಜ್ಜಂಪುರದಲ್ಲಿ ಇದೇ ವೇದಿಕೆಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೂರು ಕೆರೆಗಳಿಗೆ ನೀರು ಕೊಡಿಸ್ತಕ್ಕಂಥದ್ದು, ಐವತ್ತೈದು ಸಕರೆ ಎಕರೆ ಸಾವಿರ ಎಕರೆಗಳಿಗೆ ಡ್ರಿಪ್ ಮುಖಾಂತರ ನೀರು ಉಣಿಸೋ ಕಾರ್ಯಕ್ರಮವನ್ನ ಉದ್ಘಾಟನೆ, ಶಂಕುಸ್ಥಾಪನೆಯನ್ನು ಮಾಡಿದ್ರು. ಇನ್ನು ಕೆಲವೇ ದಿನಗಳಲ್ಲಿ ಅದು ಲೋಕಾರ್ಪಣೆ ಆಗಲಿದೆ. ಇದರಿಂದ ಲಕ್ಷಾಂತರ ಜನರಿಗೆ, ರೈತರಿಗೆ ಅನುಕೂಲ ಆಗ್ತಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಇವತ್ತೆಲ್ಲ ಹಾಹಾಕಾರ ನೋಡಿದ್ವಿ ನಾವು.
ಸಮಾರಂಭದಲ್ಲಿ ಅರಣ್ಯಾಧಿಕಾರಿಗಳು ಎ ಬಿ ಒ ಗೋವಿಂದಪ್ಪನವರು, ಯುವ ಆದಂಥ ಗಣೇಶ್, ತಹಸೀಲ್ದಾರ್ ಶರಣಪ್ಪ ಕಟ್ಟೋಡಿಯವರು, ಶಾಸಕರಂತ ಜಿ ಎಸ್ ಶ್ರೀನಿವಾಸ್ ಹಾಗೂ ಡಿವೈಎಸ್ಪಿ ಹಾಗೂ ಲಕ್ಷ್ಮೀದೇವಮ್ಮ ಇತರರು ಸಹ ಭಾಗವಹಿಸಿದ್ದರು. ಒಂದು ಪಥಸಂಚಲನದಲ್ಲಿ ಅಜ್ಜಂಪುರ ಪಟ್ಟಣ ಪಂಚಾಯತಿಯ ಪೌರ ಕಾರ್ಮಿಕರು ಸಹ ಭಾಗವಹಿಸಿದ ವಿಶೇಷ ಕಂಡಿತು. ಅದೇ ರೀತಿಯಾಗಿ ಅವರ ಒಂದು ವಾಹನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಒಂದು ಮಾಲ ಮಾಲಾರ್ಪಣೆ ಮಾಡಿದ ಒಂದು ಚಿತ್ರದಲ್ಲಿ ಒಂದು ಒಂದು ವೇದಿಕೆ ಕರೆದಿದ್ದು ವಿಶೇಷವಾಗಿ. ಅದೇ ರೀತಿಯಾಗಿ ಪೂರ್ವ ದಿಕ್ಕಿನ ಶಾಲೆಯ ಮಕ್ಕಳು ವೇಷಧಾರಿಯನ್ನು ಧರಿಸಿಕೊಂಡಂತಹ ವೇಷಧಾರಿಗಳು ಒಂದು ವೇದಿಕೆಯ ಮೇಲೆ ಕಂಗೊಳಿಸುವ ಚಿತ್ರದಲ್ಲಿ ಕಾಣ್ತೇವೆ. ಅದೇ ರೀತಿಯಾಗಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವು ಸಹ ಹಮ್ಮಿಕೊಂಡಾಗಿರುವುದು ಈ ಚಿತ್ರದಲ್ಲಿ ಈಗ ಕಾಣಬಹುದಾಗಿದೆ. ನಂತರ ಮಕ್ಕಳಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಎಲ್ಲ ಶಾಲೆಯ ಮಕ್ಕಳು ಸಹ ಭಾಗವಹಿಸುವ ವಿಷಯ ಕಾಣುತ್ತೆ. ಈ ಚಿತ್ರದಲ್ಲಿ ಕಾಣ್ತಾ ಇರೋದು ವಾಸವಿ ಶಾಲೆ ಮಾಡಿದಂತಹ ನೃತ್ಯಕ್ಕೆ ಒಂದು ಹೆಜ್ಜೆಯ ಒಂದು ಹರಿಯ ನೃತ್ಯ ಆಗಿರೋದು. ಅದೇ ರೀತಿಯಾಗಿ ಉತ್ತಮವಾಗಿ ಮೂಡಿ ಬಂತು ಎಂದು ಹೇಳಬಹುದಾಗಿದೆ. ಅದೇ ರೀತಿಯಾಗಿ ಇಂದು ಸಂಜೆ ಗಣ ಇಪ್ಪತ್ತಾರನೇ ತಾರೀಕು ಸಂಜೆ ಐದು ಆರು ಗಂಟೆಗೆ ಆ ಅಜ್ಜಂಪುರ ಸಿದ್ದಪ್ಪ ಕ್ರೀಡಾಂಗಣದಲ್ಲಿ ಅದ್ದೂರಿಯಾಗಿ ಮಕ್ಕಳಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವೂ ಸಹ ಹಮ್ಮಿಕೊಳ್ಳಲಾಗಿತ್ತು. ಈ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಬೆಳಗಿನ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಅದ್ದೂರಿ ನಡೆಯಿತು.